ಯೋಗವ ಮಾಡಲು ಯೋಗವು ಸಿಗುವುದು, ದೇಹದ ಸ್ವಾಸ್ಥ್ಯವು ಲಭಿಸುವುದು. ಯೋಗವ ಮಾಡಲು ಯೋಗವು ಸಿಗುವುದು, ದೇಹದ ಸ್ವಾಸ್ಥ್ಯವು ಲಭಿಸುವುದು. ರೋಗವು ಬಾರದ ಹಾಗೆಯೇ ತಡೆಯುತ್ತ ಮನಸ್ಸಿನ ಕ್ಲೇಶವ ಕಳೆಯುವುದು. ರೋಗವು ಬಾರದ ಹಾಗೆಯೇ ತಡೆಯುತ್ತ ಮನಸ್ಸಿನ ಕ್ಲೇಶವ ಕಳೆಯುವುದು. ಋಷಿಯು ಪತಂಜಲಿ ಸಾಧಿಸಿದಂತಹ ಯೋಗವು ಸಿಕ್ಕಿದೆ ಲೋಕರಿಗೆ. ಖುಷಿಯಲ್ಲಿ ಯೋಗವ ಮಾಡುತ್ತಲಿದ್ದರೆ ಸಿಗುವುದು ನೆಮ್ಮದಿ ಸಕಲರಿಗೆ. ಋಷಿಯು ಪತಂಜಲಿ ಸಾಧಿಸಿದಂತಹ ಯೋಗವು ಸಿಕ್ಕಿದೆ ಲೋಕರಿಗೆ. ಖುಷಿಯಲ್ಲಿ ಯೋಗವ ಮಾಡುತ್ತಲಿದ್ದರೆ ಸಿಗುವುದು ನೆಮ್ಮದಿ ಸಕಲರಿಗೆ. ಅಹಮಿಕೆ ಮಾಡದೆ ಯೋಗವ ಕಲಿತರೆ ಶಾಂತಿಯ ಜೀವನ ದೊರೆಯುವುದು. ಸಹನೆಯ ಸದ್ಗುಣ ತುಂಬುತ್ತಲಿರುವುದು, ಇಂದ್ರಿಯ ನಿಗ್ರಹವಾಗುವುದು. ಅಹಮಿಕೆ ಮಾಡದೆ ಯೋಗವ ಕಲಿತರೆ ಶಾಂತಿಯ ಜೀವನ ದೊರೆಯುವುದು. ಸಹನೆಯ ಸದ್ಗುಣ ತುಂಬುತ್ತಲಿರುವುದು, ಇಂದ್ರಿಯ ನಿಗ್ರಹ ಆಗುವುದು. ನಿರುತವು ಯೋಗವ ಮಾಡುತ್ತಲಿದ್ದರೆ ಸಿಗುವುದು ಜನರಿಗೆ ಆರೋಗ್ಯ. ಕರಗತವಾಗುತ್ತ ಸಿದ್ಧಿಸಿ ಬಿಡುವುದು ಯೋಗವು ಬಾಳಿನ ಸೌಭಾಗ್ಯ. ನಿರುತವು ಯೋಗವ ಮಾಡುತ್ತಲಿದ್ದರೆ ಸಿಗುವುದು ಜನರಿಗೆ ಆರೋಗ್ಯ. ಕರಗತವಾಗುತ್ತ ಸಿದ್ಧಿಸಿ ಬಿಡುವುದು ಯೋಗವು ಬಾಳಿನ ಸೌಭಾಗ್ಯ. ಚಿತ್ತದ ವೃತ್ತಿಯ ತಡೆವ ವಿಧಾನದ ತಿಳಿವನು ಕೊಡುವುದು ಯೋಗವಿದು. ಉತ್ತಮವಾಗಿ ಯೋಗಾಭ್ಯಾಸವು ಬದುಕಲಿ ಸೌಖ್ಯವ ನೀಡುವುದು. ಚಿತ್ತದ ವೃತ್ತಿಯ ತಡೆವ ವಿಧಾನದ ತಿಳಿವನು ಕೊಡುವುದು ಯೋಗವಿದು. ಉತ್ತಮವಾಗಿ ಯೋಗಾಭ್ಯಾಸವು ಬದುಕಲಿ ಸೌಖ್ಯವ ನೀಡುವುದು. ಉತ್ತಮವಾಗಿ ಯೋಗಾಭ್ಯಾಸವು ಬದುಕಲಿ ಸೌಖ್ಯವ ನೀಡುವುದು.
ಬದುಕಲಿ ಸೌಖ್ಯವ ನೀಡುವುದು, ಬದುಕಲಿ ಸೌಖ್ಯವ ನೀಡುವುದು.